ನಮಸ್ಕಾರ ಸ್ನೇಹಿತರೆ, ಜಿ ಕುಟುಂಬ ಅವಾರ್ಡ್ಸ್ 2025ರ ವೇದಿಕೆಯಲ್ಲಿ ಜಿ ಕುಟುಂಬದ ಮನೆ ಮಗಳು ಶ್ರೀಮತಿ ಅನುಶ್ರೀ ಮತ್ತು ರೋಷನ್ ರವರ ವೆಡ್ಡಿಂಗ್ ಸೆಲೆಬ್ರೇಷನ್ ಮಾಡಲಾಗಿದೆ. ಈ ಜೋಡಿಯನ್ನ ಜಿ ಕುಟುಂಬದ ಪರವಾಗಿ ಶಿವರಾಜ್ ಕುಮಾರ್ ಮತ್ತು ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರು ಅಭಿಮಾನದಿಂದ ಹರಸಿ ಹಾರೈಸಿದ್ದಾರೆ. ಈ ವೇಳೆ ಅನುಶ್ರೀ ಪತಿ ರೋಷನ್ ಬಗ್ಗೆ ಶಿವಣ್ಣ ಏನಂದ್ರು ನೋಡಿ. ಡಾಕ್ಟರ್ ಶಿವರಾಜ್ ಕುಮಾರ್ ನಟನೆಯ ಮುತ್ತಣ್ಣ ಸಿನಿಮಾದ ಮುತ್ತಣ್ಣ ಪಿಪಿ ಊದುವ ಹಾಡು ಯಾರಿಗ್ ಗೊತ್ತಿರಲ್ಲ ಹೇಳಿ? ಇಂದಿಗೂ ಯಾವುದೇ ಮದುವೆಯ ಮನೆಯಲ್ಲಿ ಈ ಹಾಡು ಕಂಪಲ್ಸರಿ. ತಮ್ಮ ಅಕ್ಕ ತಂಗಿಯರಿಗೆ ಅಣ್ಣ ತಮ್ಮಂದಿರು ಈ ಹಾಡನ್ನ ಡೆಡಿಕೇಟ್ ಮಾಡ್ತಾರೆ. ಇದೀಗ ನಿರೂಪಕಿ ಅನುಶ್ರೀಗೆ ತಮ್ಮದೇ ಶೈಲಿಯಲ್ಲಿ ಶಿವಣ್ಣ ಈ ಹಾಡನ್ನ ಹಾಡಿ ಎಲ್ಲರನ್ನ ಎಂಟರ್ಟೈನ್ ಮಾಡಿದ್ದಾರೆ. ಅಲ್ಲದೆ ಅನುಶ್ರೀ ಹಾಗೂ ರೋಷನ್ ಬಗ್ಗೆ ಮಾತನಾಡಿದ್ದಾರೆ. ಆಗಸ್ಟ್ 28ರಂದು ಬಹುಕಾಲದ ಗೆಳೆಯ ರೋಷನ್ ರಾಮಮೂರ್ತಿ ಜೊತೆಗೆ ಅನುಶ್ರೀ ತಮ್ಮ ವೈವಾಹಿಕ ಜೀವನಕ್ಕೆ ಕಾಲಿರಿಸಿದರು. ನವ ದಂಪತಿಗೆ ಸ್ಯಾಂಡಲ್ವುಡ್ ತಾರೆಯರು, ಅಭಿಮಾನಿಗಳು ಶುಭ ಹಾರೈಸಿದ್ದರು. ಮದುವೆಯಾದ ಕೆಲ ದಿನಗಳ ನಂತರ ಕೆಲಸಕ್ಕೆ ಮರಳಿದ ಅನುಶ್ರೀಗೆ ಈ ಹಿಂದೆಯೂ ಮಹಾನಟಿ ಸೀಸನ್ 2 ವೇದಿಕೆಯಲ್ಲಿ ತವರು ಮನೆಯ ಪ್ರೀತಿ ದೊರೆಯಿತು. ಈ ಬಾರಿಯೂ ಜಿ ಕುಟುಂಬ ಅವಾರ್ಡ್ಸ್ ನಲ್ಲಿ ಅನುಶ್ರೀ ಮತ್ತು ರೋಷನ್ ರವರಿಗೆ ವಿಶೇಷ ಸ್ವಾಗತ ಮತ್ತು ಪ್ರೀತಿಯ ಆತಿಥ್ಯ ಒದಗಿದೆ. ಜಿ ಕುಟುಂಬ ಅವಾರ್ಡ್ಸ್ ವೇದಿಕೆಯಲ್ಲಿ ನಿರೂಪಕ ಅಕುಲ್ ಬಾಲಾಜಿ ಅವರು ಜಿ ಕುಟುಂಬದ ಮನೆ ಮಗಳು ಶ್ರೀಮತಿ ಅನುಶ್ರೀ ರೋಷನ್ ಆನ್ ಸ್ಟೇಜ್ ಎಂದು ಘೋಷಿಸಿ ಈ ಜೋಡಿಯನ್ನ ಭರ್ಜರಿ ಡ್ಯಾನ್ಸ್ ನೊಂದಿಗೆ ವೇದಿಕೆಗೆ ಕರೆತಂದರು. ಈ ವೇಳೆ ವೇದಿಕೆಯ ಮೇಲೆ ರೋಷನ್ ಅವರು ತಮ್ಮ ಪತ್ನಿ ಅನುಶ್ರೀಗೆ ಮಂಡಿಯೂರಿ ಪ್ರಪೋಸ್ ಮಾಡಿದ್ದಾರೆ. ನೀವಂದ್ರೆ ತುಂಬಾ ಇಷ್ಟ, ಲೈಫ್ ಲಾಂಗ್ ನಿಮ್ಮ ಜೊತೆ ಇರಬೇಕು ಅಂತ ಆಸೆ ಪಡ್ತಿದ್ದೇನೆ ಎಂದು ರೋಷನ್ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸಿದ್ದಾರೆ. ಈ ವಿಶೇಷ ಕ್ಷಣದಲ್ಲಿ ನಟ ಶಿವರಾಜ್ ಕುಮಾರ್ ಮತ್ತು ಪತ್ನಿ ಗೀತಾ ವೇದಿಕೆಗೆ ಎಂಟ್ರಿ ಕೊಟ್ಟು ತಮ್ಮದೇ ಸ್ಟೈಲ್ ನಲ್ಲಿ ನನ್ನ ತಂಗಿಯ ಮದುವೆ ಎಂದು ಹಾಡು ಹಾಡಿ ಎಲ್ಲರನ್ನ ಎಂಟರ್ಟೈನ್ ಮಾಡಿದ್ದಾರೆ. ಅನು, ರೋಷನ್ ಅವರನ್ನ ಪಡೆಯೋಕೆ ನೀನು ತುಂಬಾ ಲಕ್ಕಿ, ಅವರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಎಂದು ಅನುಶ್ರೀಗೆ ಹೇಳಿದ್ದಾರೆ. ವೇದಿಕೆಯ ಮೇಲೆ ಅನುಶ್ರೀ ಮತ್ತು ರೋಷನ್ ಹಾರ ಬದಲಾಯಿಸಿಕೊಂಡು ಒಟ್ಟಿಗೆ ಡ್ಯಾನ್ಸ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅನುಶ್ರೀ ಮಾತನಾಡಿ, ಗಂಡ ಹೆಂಡತಿ ಅಂತಂದ್ರೆ ಶಿವಣ್ಣ ಗೀತಕ್ಕ ತರಹ ಇರ್ಬೇಕು ಎಂದು ಶಿವರಾಜ್ ಕುಮಾರ್ ಮತ್ತು ಗೀತಾ ದಂಪತಿಗಳನ್ನ ಮಾದರಿಯಾಗಿ ಉಲ್ಲೇಖಿಸಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.